ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ವಾಣಿಜ್ಯ ವಿಭಾಗದಲ್ಲಿ 594 ಅಂಕಗಳೊಂದಿಗೆ ರಾಜ್ಯಕ್ಕೆ 6ನೇ ಸ್ಥಾನ, ಜಿಲ್ಲೆಗೆ ದ್ವಿತೀಯ ಸ್ಥಾನ ಪಡೆದ ಜ್ಞಾನಸುಧಾ ವಿದ್ಯಾರ್ಥಿಯ SAHANA NAYAK ಅವರ ಮಾತುಗಳು.
ನಂದು ಇಷ್ಟು ಮಾರ್ಕ್ಸ್ ಬಂದ ಮುಖ್ಯ ಕಾರಣ ನಾನು ನಮ್ಮದು ಕಾಲೇಜ್ ಜ್ಞಾನಸುಧಾ ಕಾಲೇಜಿಗೆ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಇದೆಲ್ಲ ಮಾರ್ಕ್ಸ್ ಅವರ ನಿಮಿತ್ತನೇ ಬಂದದ್ದು. ನಮಗೆ ಇಡೀ ವರ್ಷ ಬೇಕಿದ್ದ ಎಲ್ಲ ಎಕ್ಸಾಮ್ಸ್ ಮಾಡಿ ಹಾಗೂ ಎಲ್ಲ ಮೆಟೀರಿಯಲ್ಸ್ ಪ್ರೊವೈಡ್ ಮಾಡಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಈ ಮಾರ್ಕ್ಸ್ ಇದ್ದ ಮೇಯ್ನ್ ರೀಸನ್ ಅವರೇ ಅಂತ ಹೇಳ್ಬೋದು, ನಮ್ಮದು ಟೀಚರ್ಸ್ ಹಾಗೂ ನಮ್ಮದು ಪ್ರಿನ್ಸಿಪಲ್. ಮತ್ತು ಮನೇಲಿ ಸಹ ಹಾಗೆ ನನಗೆ ಪೇರೆಂಟ್ಸ್ ಹಾಗೂ ಮನೆಯವರೆಲ್ಲರೂ ಎಕ್ಸಾಮ್ ಟೈಮಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮೊಬೈಲೆಲ್ಲ ತುಂಬ ಯೂಸ್ ಮಾಡದೆ ಎಕ್ಸಾಮ್ ಕಡೆ ತುಂಬ ಫೋಕಸ್ ಮಾಡಿದ ನಿಮಿತ್ತ ಸ್ಟೇಟಲ್ಲಿ 6th ರ‍್ಯಾಂಕ್ ಬರಲಿಕ್ಕಾಗಿದೆ. ಸೊ ಎಲ್ರಿಗೆ ನಾನು ತುಂಬ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಹಾಗೆ ನೆಕ್ಸ್ಟ್ CA ಮಾಡುವ ಅಂತ ಇದ್ದೇನೆ. ಈಗ CA foundation preparation ಮಾಡ್ತಿದ್ದೇನೆ. Thank you.
SAHANA NAYAK ಕೂಡ 594 ಅಂಕ ಪಡೆದು ಜಿಲ್ಲೆಗೆ ದ್ವಿತೀಯ ಸ್ಥಾನಿಯಾಗಿ ರಾಜ್ಯಕ್ಕೆ 6ನೇ ಸ್ಥಾನವನ್ನು ಪಡೆದಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ 570 ವಿದ್ಯಾರ್ಥಿಗಳು ಜ್ಞಾನಸುಧದಲ್ಲಿ ಈ ಬಾರಿ ಪರೀಕ್ಷೆ ಬರೆದಿದ್ದು, 570 ವಿದ್ಯಾರ್ಥಿಗಳಲ್ಲಿ 533 ವಿದ್ಯಾರ್ಥಿಗಳು 85%ಕ್ಕಿಂತ ಜಾಸ್ತಿ, ನಾವು ಡಿಸ್ಟಿಂಕ್ಷನ್ ಅಂತ ಹೇಳ್ತೇವೆ, 85%ಕ್ಕಿಂತ ಜಾಸ್ತಿ ಅಂಕ ಪಡೆದು ಸುಮಾರು ಸರಾಸರಿ 93.50% ಮಕ್ಕಳು ಡಿಸ್ಟಿಂಕ್ಷನ್ ಅನ್ನು ಪಡೆದಿದ್ದಾರೆ. ಅಂದ್ರೆ ಪರೀಕ್ಷೆಗೆ ಕೂತ ವಿದ್ಯಾರ್ಥಿಗಳಲ್ಲಿ 93.5%ನಷ್ಟು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಅಲ್ಲೇ ಪಾಸ್ ಆಗಿದ್ದಾರೆ ಅನ್ನೋದು ಇನ್ನೊಂದು ಖುಷಿಯ ವಿಚಾರ. ಇಂಥ ಸಂದರ್ಭದಲ್ಲಿ ನಮ್ಮ ಎಲ್ಲ ಸಾಧಕ ವಿದ್ಯಾರ್ಥಿಗಳನ್ನು ಜ್ಞಾನಸುಧಾ ಬಳಗ ಅಭಿನಂದಿಸ್ತದೆ. ಮುಖ್ಯವಾಗಿ ಈ ಸಾಧನೆಗೆ ಪ್ರೇರಕ ಶಕ್ತಿಯಾಗಿರುವವರು ಅಜೆಕಾರ್ ಪದ್ಮಗೋಪಾಲ್ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ನಮ್ಮ ಜ್ಞಾನಸುಧಾ ಬಳಗದ ಯಜಮಾನರಂತಲೇ ನಾನು ಕರೆಯುವುದು ಡಾಕ್ಟರ್ ಸುಧಾಕರ್ ಶೆಟ್ಟಿಯವರು. ತಮ್ಮ ಒಂದು ಕಾರ್ಯವೈಖರಿ, ತಮ್ಮ ಒಂದು ಡಿಸಿಪ್ಲಿನ್ ಹಾಗೂ ಕಾರ್ಯವೈಖರಿಯಿಂದ ನಮ್ಮನ್ನೆಲ್ಲ ಪ್ರೇರಣೆಗೊಳಿಸಿ ನಮಗೆ ಒಂದು ನಿರ್ದೇಶನವನ್ನು ನೀಡ್ತಾರೆ. ಅವರ ನಿರ್ದೇಶನದಂತೆ, ಅವರ ಅಣತಿಯಂತೆ ಜ್ಞಾನಸುಧಾ ಟೀಮ್ ಕೆಲಸ ಮಾಡ್ತಾ ಉಂಟು.